ಜನಸೇವಾ ಕನ್ನಡ ಟಿವಿ.
ವಿಕಸಿತ ಭಾರತದ ಅಮೃತ ಕಾಲದ ಅಡಿಯಲ್ಲಿ ಸೇವೆ, ಸುಶಾಸನ, ಬಡವರ ಕಲ್ಯಾಣದ ಹನ್ನೊಂದು ವರ್ಷಗಳು ಜನಸಾಮಾನ್ಯರಿಗೆ ತಿಳಿಸಲು ವೃತ್ತಿಪರ ಸಭೆಯನ್ನು ಮಂಡ್ಯದ ವಿಠಲ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಲಾಯಿತು. ನಂತರ ಮಾತನಾಡಿದ ಡಾ. ನವೀನ್, ಬಿಜೆಪಿ ಪಕ್ಷವು ಎಲ್ಲ ಜಾತಿ ಧರ್ಮದ ಜನರಿಗೆ ಕಾರ್ಯಕ್ರಮ ರೂಪಿಸಿದೆ. ನಾವು ಕಾರ್ಯಕರ್ತರಾಗಿ ಓದಿ ತಿಳಿದುಕೊಂಡು ಜನರಿಗೆ ತಲುಪಿಸುವ ಪ್ರಯತ್ನ ಮಾಡಬೇಕು. ಅಭಿವೃದ್ಧಿಯ ಗುರಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಂವಿಧಾನದ ಆಶಯ ತಲುಪಿದಾಗ ಹಾಗೂ ನಮ್ಮ ಕೆಲಸ ಜನರಿಗೆ ತಲುಪಿಸಲು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ವಿಕಸಿತ ಭಾರತ ಕಟ್ಟಲು ವೃತ್ತಿಪರರು ಹಾಗೂ ಪಕ್ಷದ ಕಾರ್ಯಕರ್ತರು ಕೆಲಸ ಮಾಡಬೇಕು. ವಿಕಸಿತ ಭಾರತ ಕಟ್ಟಲು ಸಾಧ್ಯ. ಕೇಂದ್ರ ಸರ್ಕಾರ ಈ ಭೂಮಿಯನ್ನು ಪರಿಸರ ಉಳಿಸಲು ಕಾರ್ಯಕ್ರಮ ರೂಪಿಸಿದೆ. ತುಷ್ಟೀಕರಣದ ರಾಜಕಾರಣ ನಮ್ಮ ಪಕ್ಷದಲ್ಲಿ ಇಲ್ಲ. ಈಗ ರಾಜಕಾರಣ ಇರೋದು ಜಾತಿ ಧರ್ಮದ ಆಧಾರದಲ್ಲಿ. ಆದರೆ ಮೋದಿಯವರು ವಿಕಾಸವಾದ ಮೇಲೆ ರಾಜಕಾರಣ ನಡೆಯಬೇಕು ಎನ್ನುವುದು ಅವರ ಆಶಯವಾಗಿದೆ ಎಂದು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ doctor Naveen, Indrakumar, Ashok Jayaram, S P Swamy, Phaneesh, doctor Sadananda, Siddaramaiah, doctor Indresh, Sujatha Krishna, Ashok, Kempuboraiah, Vivek ಉಪಸ್ಥಿತರಿದ್ದರು.
ನೀವು ಏನೇ ಮಾಡಿ ಅದರಲ್ಲಿ ಒಂದು ತನ್ನದೇ ಆದಂಥ ಒಂದು ಐಡೆಂಟಿಟಿ ಇರುತ್ತೆ. ಎಷ್ಟೋ ರಾಜಕೀಯ ಪಕ್ಷಗಳು ಈ ದೇಶವನ್ನು ಆಳಿದವೆ. ಎಷ್ಟು ರಾಜಕೀಯ ಪಕ್ಷಗಳು ತಾವು ಮಾಡಿರ್ತಕ್ಕಂಥ ಕೆಲಸವನ್ನ ಜನರ ಹತ್ರ ತೆಗೆದುಕೊಂಡೋಗೋದು, ಅವರ ಒಪಿನಿಯನ್ನ ತೆಗೆದುಕೊಳ್ಳೋದು, ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡೋದು, ನಾವು ಮಾಡಿರ್ತಕ್ಕಂಥ ಅಥವಾ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಏನಾದ್ರು ಲೋಪದೋಷಗಳಿದೆಯಾ, ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗಿದೆ, ಎಷ್ಟು ಜನರ ಜೀವನ ಮಟ್ಟ ಬದಲಾಗಿದೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಕೆಲಸ ಯಾವ್ದಾದ್ರು ಪಕ್ಷ ಮಾಡ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ನಾವು ಆ ಪಕ್ಷದಲ್ಲಿ ಕೆಲಸ ಮಾಡಲಿಕ್ಕೆ ಹೆಮ್ಮೆ ಪಡಬೇಕೋ ಬೇಡ? ಹೆಮ್ಮೆ ಪಟ್ಟರೆ ಸಾಲದು, ಮೋದಿಯವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಜನ ಜನರಿಗೆ ತಲುಪಿಸ್ಬೇಕೋ ಬೇಡ? ಹನ್ನೊಂದು ವರ್ಷ ಆಯ್ತಲ್ಲ. ನಾನು ನಿಮ್ಮಲ್ಲಿ ಏನ್ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಪಕ್ಷ ತಂದಿರ್ತಕ್ಕಂಥ ಹೊತ್ತಿಗೆ ಏನಿದೆ, ದಯವಿಟ್ಟು ಅದನ್ನು ಓದಿ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರಂಗಗಳಿಗೂ, ಎಲ್ಲ ವರ್ಗದ ಜನರಿಗೂ, ಎಲ್ಲ ಜಾತಿ, ಎಲ್ಲ ಧರ್ಮದ ಜನರಿಗೂ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ. ನಾವು ಓದಿ ತಿಳ್ಕೊಂಡು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸಗಳನ್ನ ಯಾರು ಮಾಡಬೇಕು?
ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಗಣ್ಯರು ತಮ್ಮ ತಿಳಿಸಿದ್ದಾರೆ. ತಮ್ಮಲ್ಲಿ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಕುಳಿತಿರುವಂತ ಎಲ್ಲಾ ಕಾರ್ಯಕರ್ತರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಮನಸ್ಥಿತಿ ಆಲ್ಮೋಸ್ಟ್ ಎಲ್ಲರಿಗೂ ಇದೆ. ಇಲ್ಲಿರುವಂತ ಯಾವ ಕಾರ್ಯಕರ್ತರು ಕೂಡ ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ತೊಲಗಲಿ, ನಮ್ಮ ರಾಜ್ಯ ಸರ್ಕಾರ ಬರಲಿ ಅನ್ನೋ ಒಂದು ಆಸೆಯಿಂದ ಇವತ್ತೆಲ್ಲ ನಮ್ಮ ಸಮಯವನ್ನ ಕೊಟ್ಕೊಂಡು ನಾವು ಇಷ್ಟು ಸಮಯ ಎಲ್ಲ ಒಂದು ವ್ಯರ್ಥ ಆಗದ ರೀತಿಯಲ್ಲಿ ದೇಶಕ್ಕೋಸ್ಕರ ಪಕ್ಷಕ್ಕೋಸ್ಕರ ತಾವೆಲ್ಲ ನೀಡ್ತಾ ಇದ್ದೀರಿ. ಇವತ್ತು ಸುಮಾರು ಜನ ನಮ್ಮ ಮಧ್ಯದಲ್ಲಿ ಕುಳಿತಿರುವಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಮಳವಳ್ಳಿಯ ಮಧುಗಂಗಾಧರ್ ಅವರು ಸುಮಾರು ಕಾರ್ಯಕ್ರಮಗಳನ್ನ ಮಳವಳ್ಳಿನಲ್ಲಿ ನನ್ಗೆ ಗೊತ್ತಿರೋಂಗೆ ತುಂಬಾ ಕಾರ್ಯಕ್ರಮಗಳನ್ನ ಫಲಾನುಭವಿಗಳಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಕ್ಷೇತ್ರದಲ್ಲಿ ರಾಮಚಂದ್ರ ಅವರು ಕೂಡ ಸುಮಾರು ಕಾರ್ಯಕ್ರಮಗಳು ವಿಶ್ವಕರ್ಮ ಯೋಜನೆಗಳಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಅಲ್ಲಿ ತಲುಪಿಸೋ ದೃಷ್ಟಿನಲ್ಲಿ ಅವಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಈಗ ನಮ್ಮ ಸರ್ಕಾರ ಇಲ್ಲ, ನಾವೇನೋ ಕೆಲಸ ಮಾಡಬೇಕು ಅಥವಾ ಏನೋ ಕೆಲಸ ತಂದು ಜನಗಳು ಕೊಡ್ಬೇಕು ಅನ್ನೋ ದೃಷ್ಟಿನಲ್ಲಿ ಏನೂ ಮಾಡ್ಬೇಕಾಗಿಲ್ಲ. ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮಾಡಿರುವಂತ ಕೆಲಸಗಳನ್ನ ನಾವು ಮನೆ ಮನೆಗೆ ತಲುಪಿಸೋದ್ರ ಮೂಲಕ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವಂತ ದೃಷ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ಸಂಚಾಲಕರು, ಸಹ ಸಂಚಾಲಕರುಗಳಾದ ಅಶೋಕ್ ಅವರೇ, ಡಾಕ್ಟರ್ ಸದಾನಂದ್ ಅವರೇ, ಕೆಂಪೋರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ ಇಷ್ಟು ಸಮಾಧಾನವಾಗಿ ಕುಳಿತು.
ಭಾಜಪದ ಚುಕ್ಕಾಣಿ ಹಿಡಿದು ಮೂರು ಬಾರಿ ಪ್ರಧಾನಮಂತ್ರಿಗಳಾಗಿ ಹನ್ನೊಂದು ವರ್ಷವನ್ನ ಪೂರೈಸಿದ್ದಾರೆ. ಯೋಜನೆಗಳು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಸಾರ್ವಜನಿಕರಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಅದು ಜೀವಂತವಾಗಿ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ತಳಮಟ್ಟಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಇವತ್ತು ಒಂದು ತಿಂಗಳು ಪೂರ್ತಿ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಆ ಕಾರ್ಯಕ್ರಮಗಳಲ್ಲಿ ಕಾರ್ಯಾಗಾರಗಳು ನಡೆದಿದೆ, ಜಿಲ್ಲಾ ಕಾರ್ಯಾಗಾರಗಳು ನಡೆದಿದೆ, ತಾಲೂಕು ಕಾರ್ಯಾಗಾರಗಳು ನಡೆದಿದೆ, ಪತ್ರಿಕಾಗೋಷ್ಠಿಗಳಾಗಿದೆ, ಬದಲಾದ ಭಾರತದ ಅನುಭವ ಅನ್ನುವಂಥ ಕಾರ್ಯಕ್ರಮಗಳಾಗಿದೆ, ವೃತ್ತಿಪರರ ಸಭೆಗಳಾಗಿದೆ, ಸಂಕಲ್ಪ ಸಭೆಗಳಾಗಿದೆ, ಆಯುಷ್ಮಾನ್ ಭಾರತ್ ನೋಂದಣಿ ಕಾರ್ಯಕ್ರಮಗಳಾಗಿದೆ, ಯೋಗ ಮತ್ತೆ ಪೂರ್ವ ಪ್ರಶಿಕ್ಷಣದ ಬಗ್ಗೆ ಇಡೀ ಎಲ್ಲ ತಾಲೂಕಲ್ಲಿ ಅಭಿಯಾನ ಆಗಿದೆ. ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ತಾಯಿ ಹೆಸರಿನಲ್ಲಿ ಒಂದೊಂದು ಗಿಡವನ್ನು ನೆಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಹೇಳಿದ್ರು. ಅದು ಆ ನಿಟ್ಟಿನಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮ ಆಗಿದೆ.
ಡಾಕ್ಟರ್ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ಬಲಿದಾನ ದಿವಸವನ್ನ ಇಡೀ ತಾಲೂಕುಗಳಲ್ಲಿ ನಾವು ಮಾಡಿದ್ದೇವೆ. ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ನಾಯಕರುಗಳು ಯಾವ ರೀತಿ ಹೋರಾಟ ಮಾಡಿದ್ರು, ಜೈಲಲ್ಲಿ ಬಿಡಿಸಿದ್ರು, ಅವೆಲ್ಲವನ್ನ ಮಾಹಿತಿಗಳನ್ನ ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕ್ರಮಗಳ ಮುಖಾಂತರ, ಆ ಹೋರಾಟ ಮಾಡಿದಂಥ ಸನ್ಮಾನ ಮಾಡುವ ಮುಖಾಂತರ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.